ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 8ನೇ ತರಗತಿ ಕನ್ನಡ ಪಾಠ ಸಾರ್ಥಕ ಬದುಕಿನ ಸಾಧಕ DVG ಇದರ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. DVGರವರ ಹುಟ್ಟೂರು ಯಾವುದು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ DVGರವರ ಹುಟ್ಟೂರು ಕೋಲಾರ ಜಿಲ್ಲೆಯ ಮುಳಬಾಗಿಲು ಅಂತ. ಇನ್ನು ಎರಡನೇ ಪ್ರಶ್ನೆ, DVGರವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು ಅಂತ. ಇದಕ್ಕೆ ಉತ್ತರ DVGರವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅವರ ಅಜ್ಜಿ ಸಾಕಮ್ಮ ಹಾಗೂ ಅವರ ಸೋದರ ಮಾವ ತಿಮ್ಮಪ್ಪರವರು. ಮೂರನೇ ಪ್ರಶ್ನೆ, DVGರವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳಿಸಿದವರು ಯಾರು ಅಂತ. DVGರವರನ್ನು ವಿದ್ಯಾಭ್ಯಾಸಕ್ಕೆ ಬೆಂಗಳೂರಿಗೆ ಕಳಿಸಿದವರು ಬಂಡಿ ಹೊಡೆಯುವ ರಸೂಲ್ ಖಾನ್ ಅಂತೇಳಿ. ಇನ್ನು ನಾಲ್ಕನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ಅಲಂಕರಿಸಿದ ಹುದ್ದೆ ಯಾವುದು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ವಿಶ್ವೇಶ್ವರಯ್ಯನವರು ಮೈಸೂರು ಸರ್ಕಾರದಲ್ಲಿ ದಿವಾನ್ ಹುದ್ದೆಯನ್ನು ಅಲಂಕರಿಸಿದ್ದರು ಅಂತ. ಇನ್ನು ಐದನೇ ಪ್ರಶ್ನೆ, DVGರವರು ಸ್ಥಾಪಿಸಿದ ಸಂಸ್ಥೆ ಯಾವುದು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ DVGರವರು ಸ್ಥಾಪಿಸಿದ ಸಂಸ್ಥೆ ಅಂದರೆ ಗೋಖಲೆ ಸಾರ್ವಜನಿಕ ಸಂಸ್ಥೆ ಅನ್ನೋದಾಗಿದೆ. ಇನ್ನು ಎರಡನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಒಂದನೇದು, ರಸೂಲ್ ಖಾನ್ರವರು DVGರವರ ವಿದ್ಯಾಭ್ಯಾಸಕ್ಕಾಗಿ ಮಾಡಿದ ಸಹಾಯವೇನು ಅಂತ. ಇದಕ್ಕೆ ಉತ್ತರ DVGರವರ ವಿದ್ಯಾಭ್ಯಾಸಕ್ಕಾಗಿ ರಸೂಲ್ ಖಾನ್ ಹಠ ಹಿಡಿದು ತನ್ನ ಬಂಡಿಯಲ್ಲಿ ಕೂರಿಸಿಕೊಂಡು ಬಂಗಾರಪೇಟೆಗೆ ಹೋಗಿ ಬೆಂಗಳೂರಿನ ರೈಲಿನಲ್ಲಿ ಕೂರಿಸಿ ಟಿಕೆಟ್ ಕೊಡಿಸಿ 1 ರೂಪಾಯಿ ಖರ್ಚಿಗೆ ಕೊಟ್ಟು ಓದಲು ಸಹಾಯ ಮಾಡಿದರು ಅನ್ನೋದಾಗಿದೆ. ಎರಡನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ತಮ್ಮ ಕಾರ್ಯದರ್ಶಿಗೆ ಏನು ಹೇಳಿದರು ಅಂತ. ವಿಶ್ವೇಶ್ವರಯ್ಯನವರು ತಮ್ಮ ಕಾರ್ಯದರ್ಶಿಗೆ DVG ಅವರ ಬಗ್ಗೆ ಈ ಮನುಷ್ಯನ ರೀತಿಯೇ ಬೇರೆ, ಇವರಿಗೆ ನಾವು ಹಣ ಕೊಡಲು ಬರುವುದಿಲ್ಲ, ಅದನ್ನು ಹಿಂದಕ್ಕೆ ತೆಗೆದುಕೊಂಡು ಬಿಡಿ ಎಂಬುದಾಗಿ ಹೇಳಿದರು.
DVGರವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ ಅಂತ. ಇದಕ್ಕೆ ಉತ್ತರ, DVG ಪತ್ರಿಕೆಗಳಲ್ಲಿ ವರದಿ ಮಾಡುವುದು ಪತ್ರಕರ್ತರಾದ ತಮ್ಮ ಕರ್ತವ್ಯವೆಂದು ಅದಕ್ಕೆ ಆಗುವ ಖರ್ಚನ್ನು ಪತ್ರಿಕೆಯವರು ಕೊಡಬೇಕೇ ಹೊರತು ಸರ್ಕಾರ ಅಲ್ಲ. ಇಷ್ಟೇ ಅಲ್ಲ, ವಿಶ್ವೇಶ್ವರಯ್ಯನವರ ಒಡನೆ ವ್ಯವಹರಿಸುವುದೇ ಒಂದು ಹೆಮ್ಮೆಯ ವಿಷಯ. ಇದಕ್ಕೆ ಸಂಭಾವನೆ ಖಂಡಿತ ತೆಗೆದುಕೊಳ್ಳಬಾರದೆಂದು ಹೇಳಿ DVGರವರು ಸಂಭಾವನೆಯನ್ನು ಪಡೆಯಲಿಲ್ಲ. ನಾಲ್ಕನೇ ಪ್ರಶ್ನೆ, DVGರವರ ಶ್ರೀಮತಿರವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಏಕೆ ಹೋಗಲಿಲ್ಲ ಅಂತ. ಉತ್ತರ, DVGರವರ ಪತ್ನಿ ಶ್ರೀಮತಿ ಬಳಿ ಇದ್ದಿದ್ದು ಒಂದೇ ಒಂದು ಸೀರೆ, ಅದು ಕೂಡ ಒಂದೆರಡು ಕಡೆ ಹರಿದಿತ್ತು. ಹರಿದ ಸೀರೆಯನ್ನುಟ್ಟು ಹೊರಗೆ ಹೋದರೆ ತಮ್ಮ ಪತಿಯ ಮರ್ಯಾದೆ ಹೋಗುವುದೆಂದು ಹೇಳಿ ಅವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಹೋಗಲಿಲ್ಲ. ಐದನೇದು, ಎಲ್ಲರೊಂದೊಳಗಾಗಿ ಬಾಳುವ ಬಗೆಯನ್ನು DVG ಹೇಗೆ ಚಿತ್ರಿಸಿದ್ದಾರೆ ಅಂತ. ಇದಕ್ಕುತ್ತರ, ಬೆಟ್ಟದಡಿಯಲ್ಲಿ ಬೆಳೆಯುವ ಹುಲ್ಲಿನಂತೆ, ಮನೆಗೆ ಮಲ್ಲಿಗೆಯ ಪರಿಮಳದಂತೆ ಇರಬೇಕು. ವಿಧಿ ನಮ್ಮ ಮೇಲೆ ನಿರಂತರವಾಗಿ ಕಷ್ಟದ ಮಳೆಯನ್ನು ಸುರಿಸಿದರೆ ನಾವು ಕಲ್ಲಿನಂತೆ ನಮ್ಮ ಮನಸ್ಸನ್ನು ದೃಢಪಡಿಸಿಕೊಳ್ಳಬೇಕು. ದೀನ ದುರ್ಬಲರನ್ನು ಕಂಡಾಗ ಅವರನ್ನು ಪ್ರೀತಿಯಿಂದ ಬೆಲ್ಲ ಸಕ್ಕರೆಯಂತೆ ಸವಿನುಡಿಗಳನ್ನು ನುಡಿಯಬೇಕು. ನಾವು ಏಕಾಂಗಿಯಾಗಿರದೆ ಎಲ್ಲರೊಳಗೆ ಒಂದಾಗಿ ಬಾಳಬೇಕು ಎಂದು DVGರವರು ಹೇಳಿದ್ದಾರೆ. ಇನ್ನು ಮುಂದಿನ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 6 ಅಥವಾ 8 ವಾಕ್ಯದಲ್ಲಿ ಉತ್ತರಿಸಿ ಅಂತ. DVGರವರ ವ್ಯಕ್ತಿತ್ವವನ್ನು ಸಂಗ್ರಹಿಸಿ ಬರೆಯಿರಿ ಅಂತ. DVGರವರು ಸಾರ್ಥಕ ಬದುಕಿನ ಸಾಧಕರಾಗಿದ್ದರು. ಸತ್ವಶಾಲಿ ಉಳ್ಳವರು, ಶೀಲ, ವಿವೇಕ, ಸ್ವಯಂ ಅರ್ಜಿತ ಪಾಂಡಿತ್ಯ, ಸಾರ್ವಜನಿಕ ಹಿತಾಸಕ್ತಿಗಳ ಬಲದಿಂದ ದಿವಾನರಾಗಿದ್ದ ಮಿರ್ಜಾ ಇಸ್ಮೇಲ್ ವಿಶ್ವೇಶ್ವರಯ್ಯನವರಂತಹ ಕಾಲದಲ್ಲಿ ದೊಡ್ಡ ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು. ಶ್ರೀಯುತರು ಸುಮಾರು 66 ಕೃತಿಗಳನ್ನು, ಸುಮಾರು 8,000 ಪುಟಗಳ ಸಾಹಿತ್ಯವನ್ನು, 1,500 ಪುಟಗಳ ಬಿಡಿ ಲೇಖನಗಳನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಸಿರಿವಂತ ಸಾಹಿತಿ, ಲೇಖಕ, ಪತ್ರಕರ್ತ ಮತ್ತು ಸಂಪಾದಕ. ಇವರು ಸಾಹಿತಿ ಮತ್ತು ರಾಜಕಾರಣಿಯಾಗಿ ಎಲ್ಲಕ್ಕೂ ಮಿಗಿಲಾಗಿ ಲೌಕಿಕ ಆಸೆ ಆಮಿಷಗಳಿಗೆ ಒಳಗಾಗದೆ ಮೇರು ವ್ಯಕ್ತಿತ್ವದ ಆದರ್ಶ ವ್ಯಕ್ತಿಯಾಗಿ ಬಾಳಿ ಬದುಕಿದವರಂಥವರು. ಎರಡನೇ ಪ್ರಶ್ನೆ, DVGರವರಿಗೂ ಮತ್ತು ಅವರ ಶ್ರೀಮತಿಯವರಿಗೂ ನಡೆದ ಸಂಭಾಷಣೆಯನ್ನು ಬರೀರಿ ಅಂತ. ಉತ್ತರ, ಒಮ್ಮೆ DVGರವರು ಬಂಧುಗಳ ಒಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. DVGಗೆ ಹೋಗಲು ಆಗಲಿಲ್ಲ. ಮಕ್ಕಳನ್ನು ಕಳಿಸಿದ್ರು. ಆರತಿ ಅಕ್ಷತೆಯ ಹೊತ್ತಾದರೂ ಹೆಂಡತಿ ಮನೆಯಲ್ಲೇ ಇದ್ದಾರೆ. ಗಂಡ ಆಗ ಅಸಮಾಧಾನದಿಂದ ಹೇಳಿದ್ರು, DVG, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ? ಶ್ರೀಮತಿ, ಇಲ್ಲ. DVG, ಯಾಕೆ? ಶ್ರೀಮತಿ, ಮಕ್ಕಳನ್ನು ಕಳಿಸಿದ್ದೇನಲ್ಲ. DVG, ಅದು ಸರಿ, ನೀನು ಹೋಗಬೇಕಷ್ಟೇ, ಅವರು ನಮಗೆ ಬಹಳ ಬೇಕಾದವರು, ನೀನು ಹೋಗದಿದ್ದರೆ ಬೇಸರ ಪಡುವುದಿಲ್ಲವೇ? ಶ್ರೀಮತಿ, ನನ್ನ ಹತ್ತಿರ ಇರುವುದು ಒಂದೇ ಸೀರೆ, ಅದು ಹರಿದಿದೆ. ಈ ಬಟ್ಟೆಯಲ್ಲಿ ಹೊರಗೆ ಹೋದರೆ ಜನ ನಿಮ್ಮನ್ನು ಆಡಿಕೊಳ್ಳಬಹುದು. ನಿಮ್ಮ ಮರ್ಯಾದೆಗೆ ಊನ ಬರದಂತೆ ನಡೆದುಕೊಳ್ಳುವುದೇ ನನ್ನ ಕರ್ತವ್ಯ.
ಈ ಸಂದರ್ಭಾನುಸಾರ ವಿವರಿಸಿ ಅಂತ. ಏನು ಬಂದಿರಿ ಗುಂಡಪ್ಪ, ಇದರ ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು NS Lakshminarayana ಭಟ್ಟರವರು ರಚಿಸಿದ ಸಾರ್ಥಕ ಬದುಕಿನ ಸಾಧಕ ಎಂಬ ವ್ಯಕ್ತಿ ಚಿತ್ರದಿಂದ ಆರಿಸಲಾಗಿದೆ. ಇದನ್ನು ಲಕ್ಷ್ಮೀನಾರಾಯಣ ಭಟ್ಟರವರ ಸಾಹಿತ್ಯ ರತ್ನ ಸಂಪುಟದಿಂದ ಆರಿಸಲಾಗಿದೆ. ಇನ್ನು ಸಂದರ್ಭ, ಪ್ರಸ್ತುತ ಈ ವಾಕ್ಯವನ್ನು DVGರವರು ದಸರಾ ಉತ್ಸವದ ವರದಿಗಾಗಿ ನೀಡಿದ ಸಂಭಾವನೆಯನ್ನು ಹಿಂದಿರುಗಿಸಲಿಕ್ಕೆ ಬಂದಾಗ ದಿವಾನರಾಗಿದ್ದ ವಿಶ್ವೇಶ್ವರಯ್ಯನವರು ಈ ಮಾತನ್ನು DVGರವರಿಗೆ ಹೇಳ್ತಾರೆ. DVGರವರು ಹಣದ ಸಮೇತ ಅನಿರೀಕ್ಷಿತವಾಗಿ ಬಂದದ್ದನ್ನು ಕಂಡು ವಿಶ್ವೇಶ್ವರಯ್ಯನವರು ಆಶ್ಚರ್ಯ ಹಾಗೂ ಆತ್ಮೀಯವಾಗಿ ಏನು ಬಂದಿರಿ ಗುಂಡಪ್ಪ ಎಂಬುದಾಗಿ ಕೇಳ್ತಾರೆ. ಇಲ್ಲಿ DVGರವರ ವ್ಯಕ್ತಿತ್ವ ವ್ಯಕ್ತವಾಗಿದೆ. DVGರವರು ಅತ್ಯುತ್ತಮ ಪತ್ರಕರ್ತರಾಗಿದ್ದರು ಅಂತ ತಿಳಿದು ಬರುತ್ತೆ. ಇನ್ನು DVGರವರಿಗೂ ವಿಶ್ವೇಶ್ವರಯ್ಯನವರಿಗೂ ಇದ್ದ ಆತ್ಮೀಯತೆ ಇಲ್ಲಿ ವ್ಯಕ್ತವಾಗುತ್ತೆ. ಇನ್ನು ಎರಡನೇದು, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ ಅಂತ. ಇದು ಪ್ರಸ್ತುತ ಇದನ್ನು NS Lakshminarayana ಭಟ್ಟರವರು ರಚಿಸಿರ್ತಕ್ಕಂಥ ಸಾರ್ಥಕ ಬದುಕಿನ ಸಾಧಕ ಎಂಬ ವ್ಯಕ್ತಿ ಚಿತ್ರದಿಂದ ಆರಿಸಲಾಗಿದ್ದು, ಇದನ್ನು ಸಾಹಿತ್ಯ ರತ್ನ ಸಂಪುಟ ಎಂಬ ಆಕಾರದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು DVGರವರ ಬಂಧುಗಳ ಮನೆಯ ಉತ್ಸವಕ್ಕೆ ಹೋಗಬೇಕಾಗಿದ್ದ ಅವರ ಶ್ರೀಮತಿ ಹೋಗದೆ ಮನೆಯಲ್ಲೇ ಉಳಿದಿದ್ದನ್ನು ಕಂಡು DVGರವರು ಈ ಮಾತನ್ನು ತಮ್ಮ ಶ್ರೀಮತಿ ಹೇಳ್ತಾರೆ. ಇನ್ನು ಬಂಧುಗಳೊಡನೆ ಸ್ನೇಹ ಸೌಹಾರ್ದದಿಂದ ಇರಬೇಕೆಂಬ ಭಾವನೆ ಇಲ್ಲಿ ವ್ಯಕ್ತವಾಗಿದೆ ಹಾಗೂ ತಮ್ಮ ಪತ್ನಿಯೊಂದಿಗೆ ಅವರ ಮಧುರ ಬಾಂಧವ್ಯ ಈ ವಾಕ್ಯದಲ್ಲಿ ಮೂಡಿಬಂದಿದೆ. ಇನ್ನು ವಿಶೇಷತೆ ಅಂದರೆ ಪತಿ ಪತ್ನಿಯರ ಆತ್ಮೀಯ ಸಂಬಂಧ DVGರವರ ಈ ಮಾತಿನಲ್ಲಿ ವ್ಯಕ್ತವಾಗಿದೆ. ಮೂರನೇದು, ನನ್ನ ಹತ್ತಿರ ಇರುವುದು ಒಂದೇ ಸೀರೆ ಅಂತ ಪ್ರಸ್ತಾವನೆ. ಪ್ರಸ್ತುತ ವಾಕ್ಯವನ್ನು NS Lakshmi Narayana ಭಟ್ಟರವರು ರಚಿಸ್ತಕ್ಕಂಥ ಸಾರ್ಥಕ ಬದುಕಿನ ಸಾಧಕ ಎಂಬ ವ್ಯಕ್ತಿ ಚಿತ್ರಣದಿಂದ ಆರಿಸಲಾಗಿದೆ. ಇದನ್ನು ಸಾಹಿತ್ಯ ರತ್ನ ಸಂಪುಟ ಎಂಬ ಆಕಾರದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಬಂಧುಗಳ ಮನೆಯ ಉತ್ಸವಕ್ಕೆ ಹೋಗದಿರಲು DVGರವರ ಪತ್ನಿಯು DVGರವರಿಗೆ ಹೇಳಿದ ಮಾತು ಇದಾಗಿದೆ. ಇನ್ನು ವಿವರಣೆ, ಶ್ರೀಮತಿರವರ ಬಳಿ ಇರುವುದು ಒಂದೇ ಸೀರೆ ಎಂದು ಹೇಳುವ ವಾಕ್ಯದಲ್ಲಿ DVGರವರ ಆರ್ಥಿಕ ಸ್ಥಿತಿ ಬಡತನ ವ್ಯಕ್ತವಾಗಿದೆ. ಇನ್ನು ವಿಶೇಷತೆ ಅಂದರೆ DVGರವರ ಆರ್ಥಿಕ ಸ್ಥಿತಿ ಇಲ್ಲಿ ವ್ಯಕ್ತವಾಗಿದೆ. DVGರವರು ಬಡತನದಲ್ಲಿದ್ದರೂ ತನ್ನ ಪತಿಯ ಮರ್ಯಾದೆ ಕಾಯುವ ರೀತಿ ಇಲ್ಲಿ ಸೊಗಸಾಗಿ ಮೂಡಿ ಬಂದಿದೆ. ಹಾಗೆ ಭಾರತೀಯ ನಾರಿಯ ಸಂಪ್ರದಾಯ ಇಲ್ಲಿ ವ್ಯಕ್ತವಾಗಿದೆ. ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಈ ವಾಕ್ಯವನ್ನು NS Lakshminarayana ಭಟ್ಟರವರು ರಚಿಸಿರ್ತಕ್ಕಂಥ ಸಾರ್ಥಕ ಬದುಕಿನ ಸಾಧಕ ಎಂಬ ವ್ಯಕ್ತಿ ಚಿತ್ರಣದಿಂದ ಆರಿಸಲಾಗಿದೆ. ಇದರ ಆಕಾರ ಗ್ರಂಥ ಸಾಹಿತ್ಯ ರತ್ನ ಸಂಪುಟ ಆಗಿದೆ. ಇನ್ನು ಸಂದರ್ಭ, ಕೆಲಸ ಅಥವಾ ಸಹಾಯ ಮಾಡುವ ವ್ಯಕ್ತಿಗಳು ಮಾಡುವುದಕ್ಕಿಂತ ಆಡುವುದೇ ಹೆಚ್ಚಾಗಿರುತ್ತೆ. ಹೀಗೆ ಬರೀ ಮಾತನಾಡುವ ಬಾಯಿ ಬಡುಕರನ್ನು ಉದ್ದೇಶಿಸಿ DVGರವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ನೀತಿ ಸಂದೇಶವನ್ನು ನೀಡಿದ್ದಾರೆ. ತುಟಿಗಳನ್ನು ಹೊಲೆದುಕೊಂಡು ಕಾರ್ಯ ಮಾಡು, ಕಾರ್ಯನಿರತನಾಗು ಎಂಬುದನ್ನು ಪ್ರಸ್ತುತ ವಾಕ್ಯದಲ್ಲಿ ಹೇಳಲಾಗಿದೆ. ಮಂಕುತಿಮ್ಮ ಎನ್ನುವುದು ಅವರ ಕಾವ್ಯನಾಮ. ಇನ್ನು ಮಂಕುತಿಮ್ಮನ ಕಗ್ಗ DVGರವರ ಸುಪ್ರಸಿದ್ಧ ಕೃತಿಯಾಗಿದ್ದು ಇದು ನೀತಿ ಚಿಂತಾಮಣಿ ಆಗಿದೆ.
ಐದನೇದು ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಅಂತ. ಇನ್ನು ಪ್ರಸ್ತುತ ಈ ವಾಕ್ಯವನ್ನು NS Lakshminarayana ಭಟ್ಟರವರು ರಚಿಸಿರ್ತಕ್ಕಂಥ ಸಾರ್ಥಕ ಬದುಕಿನ ಸಾಧಕ ಎಂಬ ವ್ಯಕ್ತಿ ಚಿತ್ರಣದಿಂದ ಆರಿಸಲಾಗಿದೆ. ಇದರ ಆಕಾರ ಗ್ರಂಥ ಸಾಹಿತ್ಯ ರತ್ನ ಸಂಪುಟ. ಇನ್ನು ಸಂದರ್ಭ, ಜೀವನದಲ್ಲಿ ನಾವು ಯಾವ ರೀತಿ ಬಾಳಬೇಕು ಎಂಬುದರ ಬಗ್ಗೆ ಮಾರ್ಗದರ್ಶನ ನೀಡುತ್ತಾ DVGರವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ವಿವರಿಸುತ್ತಾ ಈ ಮೇಲ್ಕಂಡ ವಾಕ್ಯವನ್ನು ಬರೆದಿದ್ದಾರೆ. ನಾವು ಸಮಾಜದಲ್ಲಿ ಇತರರೊಂದಿಗೆ ಯಾವ ರೀತಿ ನಡೆದುಕೊಳ್ಬೇಕು ಎನ್ನೋ ಪಾಠ ಇಲ್ಲಿದೆ. ನಮ್ಮ ಜೀವನದಲ್ಲಿ ಹಲವಾರು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ರೂ ತಾಳ್ಮೆಯಿಂದ ಸಹಿಸಿಕೊಳ್ಬೇಕು. ನಮಗಿಂತ ದೀನ ದುರ್ಬಲರಾದವರಿಗೆ ಬೆಲ್ಲ ಸಕ್ಕರೆಯಂತೆ ಸವಿಮಾತನ್ನೇ ಆಡಬೇಕು, ಪ್ರೀತಿಯಿಂದ ನೋಡಿಕೊಳ್ಬೇಕು ಎಂಬುದು ಈ ವಾಕ್ಯದ ಅರ್ಥ. ಇನ್ನು ದೀನರ ಬಗ್ಗೆ ನಾವು ನಡೆದುಕೊಳ್ಬೇಕಾದ ರೀತಿಯನ್ನು ಇಲ್ಲಿ ವಿವರಣೆ ಮಾಡಲಾಗಿದೆ. ಪ್ರೀತಿ, ಸಹಾನುಭೂತಿ ಎಂಬ ಪದಗಳ ಬದಲಾಗಿ ಬೆಲ್ಲ ಸಕ್ಕರೆ ಎಂಬ ಪದವನ್ನು ಇಲ್ಲಿ ಬಳಸಲಾಗಿದೆ. ಇನ್ನು ಮುಂದಿಂದು ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ ಅಂತ. ಒಂದೇದು ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದಿದ್ದವರು ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಮಿರ್ಜಾ ಸಾಹೇಬರು. ಮಿರ್ಜಾರವರ ಕಾಲಕ್ಕೆ DVG ದೊಡ್ಡ ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು ಅಂತ. ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು ಅಂತ. ಮೂರನೇದು ಮುಳಬಾಗಿಲು ಡ್ಯಾಶ್ ಜಿಲ್ಲೆಗೆ ಸೇರಿದೆ ಅಂತ. ಅದು ಕೋಲಾರ ಜಿಲ್ಲೆಗೆ ಸೇರಿದೆ ಅಂತ. ಇನ್ನು DVGರವರು ಮುಳಬಾಗಿಲಿನ ಡ್ಯಾಶ್ ಶಾಲೆಯಲ್ಲಿ ಲೋಯರ್ ಸೆಕೆಂಡರಿ ಪೂರ್ತಿಗೊಳಿಸಿದ್ರು ಅಂತ. ಅದಕ್ಕೆ ಸರಿಯಾದ ಉತ್ತರ ಆಂಗ್ಲ ವರ್ನಾಕ್ಯುಲರ್ ಅಂತ. ಆಂಗ್ಲ ಅಂದರೆ ಇಂಗ್ಲೀಷ್ ಮೀಡಿಯಮ್ ಅಂತ, ಆಂಗ್ಲ ವರ್ನಾಕ್ಯುಲರ್ ಅಂತ. ಇನ್ನು DVGರವರು ಕನ್ನಡ ಸಾರಸ್ವತ ಲೋಕದ ಡ್ಯಾಶ್ ಎಂದು ಕರೆಸ್ಕೊಂಡ್ರು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಭೀಷ್ಮ ಅಂತ. ಇನ್ನು ಅಭ್ಯಾಸ ಚಟುವಟಿಕೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ನಾಮಪದ ಅಂದ್ರೇನು ಅಂತ. ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರನ್ನು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವನ್ನು ನಾಮಪದ ಅಂತ ಕರೀತಾರೆ. ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸಹ ಸೂಚಿಸ್ತಕ್ಕಂಥ ಪದಗಳನ್ನು ನಾಮಪದ ಅಂತ ಕರೀತಾರೆ. ಇನ್ನು ಭಾವನಾಮ ಎಂದ್ರೇನು ಅಂತ. ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸ್ತಕ್ಕಂಥ ಶಬ್ದವನ್ನು ಭಾವನಾಮ ಅಂತ ಕರೀತಾರೆ. ಉದಾಹರಣೆ, ಬಿಳಿಯ ಭಾವ ಬಿಳುಪು, ಆಡುವುದರ ಭಾವ ಆಟ ಅನ್ನೋದಾಗಿದೆ. ಅಂದರೆ ಭಾವನೆಯನ್ನು ತಿಳಿಸ್ತಕ್ಕಂಥದ್ದು ಅಂತ ಭಾವನಾಮ. ಸರ್ವನಾಮ ಅಂದ್ರೇನು, ಅದರ ವಿಧಗಳು ಯಾವುವು ಅಂತ. ನಾಮಪದಗಳ ಬದಲಾಗಿ ಬಳಸ್ತಕ್ಕಂಥ ಪದಗಳಿಗೆ ಸರ್ವನಾಮ ಅಂತ ಕರೀತಾರೆ. ಉದಾಹರಣೆ, ಅವನು, ಅವಳು, ಅದು, ಇದು, ಅವರು, ಇವರು ಇತ್ಯಾದಿ. ಇನ್ನು ನಾಮಪದದ ವಿಧ ಅಂತಂದರೆ ಪುರುಷಾರ್ಥಕ ನಾಮಪದ, ಉತ್ತಮ ಪುರುಷ, ಅದರಲ್ಲಿ ಮತ್ತೆ ಸಪ್ರೇಟು, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ. ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತೆ ಮೂರು ವಿಧ, ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ. ನೆಕ್ಸ್ಟ್ ಎರಡನೇದು ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಅಂತ. ಇನ್ನು ಪುರುಷಾರ್ಥಕ ಸರ್ವನಾಮಗಳಲ್ಲಿ ಎಷ್ಟು ವಿಧ, ಅವು ಯಾವುವು ಅಂತ ಮುಂದಿನ ಪ್ರಶ್ನೆ. ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ವಿಧ, ಅವುಗಳೆಂದರೆ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ. ಇನ್ನು ಪ್ರಾಯೋಗಿಕ ಅಭ್ಯಾಸ, ಕೊಟ್ಟಿರುವ ವಾಕ್ಯಗಳಲ್ಲಿ ನಾಮಪದಗಳನ್ನು ಆರಿಸಿ ಬರೆಯಿರಿ ಅಂತ. DVGರವರ ಊರು ಮುಳಬಾಗಿಲು ಅಂತ. ಇಲ್ಲಿ ನಾಮಪದ ಯಾವುದು ಅಂತ, ಹೆಸರು ಮತ್ತು ಊರಿನ ಹೆಸರು ಯಾವುದಾದ್ರೂ ಆಗ್ಬೋದು. ಹಾಗಾಗಿ ಇಲ್ಲಿ DVG ಅನ್ನೋದು ಹೆಸರು ಮತ್ತು ಊರಿನ ಹೆಸರು ಮುಳಬಾಗಿಲು, ಅವೆರಡು ನಾಮಪದ ಆಗಿದ್ದಾವೆ. ಬೆಂಗಳೂರಿನ ರೈಲಿನಲ್ಲಿ ಕೂರಿಸುತ್ತೇನೆ ಅಂತ. ಇಲ್ಲಿ ಬೆಂಗಳೂರು ಅನ್ನೋದು ಊರು, ರೈಲು ಅನ್ನೋದು ಒಂದು ವಸ್ತುವಿನ ಹೆಸರು. ಹಾಗಾಗಿ ಬೆಂಗಳೂರು ರೈಲು ಎರಡು ನಾಮಪದ ಆಗಿದೆ.
ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದ ಕಾಲವದು. ಇಲ್ಲಿ ಯಾವುದು ಅಂತಂದರೆ ನೋಡಿರಿ, ಇಲ್ಲಿ ಏನು ಬ್ಲ್ಯಾಕ್ ಇಂಕಲ್ಲಿ ಬರ್ತೀನಲ್ಲ, ವಿಶ್ವೇಶ್ವರಯ್ಯ ಅನ್ನೋರು ಅದು ಸಹ ನಾಮಪದ, ಮತ್ತು ದಿವಾನರು ಅದು ಸಹ ಒಂದು ಹೆಸರು, ಅವೆರಡು ನಾಮಪದ ಆಗಿದವು. DVGರವರ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ DVG ಮನೆಯಲ್ಲಿ ಮತ್ತು ಬಂಧುಗಳು ಅನ್ನೋದಾಗಿದೆ. ಕೊಟ್ಟಿರುವ ಪದಗಳಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಬರೆದು ಅದು ಯಾವ ವಿಭಕ್ತಿ ಎಂಬುದನ್ನು ಬರೆಯಿರಿ ಅಂತ. ದಿವಾನರನ್ನು ಅಂತ ಇದೆ, ಅಂದರೆ ಅನ್ನು ಅನ್ನೋ ಪದ ಇದೆ, ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿಯಾಗಿದೆ. ಇನ್ನು ಎರಡನೇದು ದಿನ ದಿನದ ಆ ಅಂತ ಬರುತ್ತೆ, ಅದು ಷಷ್ಠಿ ವಿಭಕ್ತಿ ಆಗುತ್ತೆ. ಇನ್ನು ಮೂರನೇದು DVGಗೆ, ಗೆ ಅಂದರೆ ಚತುರ್ಥಿ ವಿಭಕ್ತಿ ಅಂತ. ಇನ್ನು ಬಲದಿಂದ ಇಂದ ಅನ್ನೋದು ಬರುತ್ತೆ, ಅಲ್ಲಿ ಪಂಚಮಿ ವಿಭಕ್ತಿ ಅದಾಗುತ್ತೆ. ಇನ್ನು ವಲಯದಲ್ಲಿ ಅಲ್ಲಿ ಅನ್ನೋದು ಸಪ್ತಮಿ ವಿಭಕ್ತಿ ಆಗಿದೆ. ಇನ್ನು ಮಂಕುತಿಮ್ಮನ ಆ ಅನ್ನೋ ಬರುತ್ತೆ, ಅದು ಷಷ್ಠಿ ವಿಭಕ್ತಿಯಾಗಿದೆ. ಶಿಕ್ಷಣ ಅನ್ನು ಒನ್ನು ಅನ್ನೋದು ಬರುತ್ತೆ, ಅಂದರೆ ಅದು ದ್ವಿತೀಯ ವಿಭಕ್ತಿ. ಇನ್ನು ಓದಿಗೆ ಗೆ ಅನ್ನೋದು ಬರುತ್ತೆ, ಅದು ಚತುರ್ಥಿ ವಿಭಕ್ತಿಯಾಗಿದೆ. ಇನ್ನು ಸಹಾಯಕ್ಕೆ ಕೆ ಅನ್ನೋದಾಗಿದೆ, ಅದು ಸಹ ಗೆ ಇಗೆ ಇಕ್ಕೆ ಅಂದರೆ ಅದು ಚತುರ್ಥ ವಿಭಕ್ತಿ. ಇನ್ನು ಬಂಡಿ ಅಲ್ಲಿ ಅಲ್ಲಿ ಅನ್ನೋದಿದೆ, ಅದು ಸಪ್ತಮಿ ವಿಭಕ್ತಿ. ಇನ್ನು ದಯೆಯಿಂದ ಅಂತ, ಇಂದ ಅಂದರೆ ಪಂಚಮಿ ವಿಭಕ್ತಿ ಬರುತ್ತೆ. ಇನ್ನು ರಸೂಲ್ ಖಾನ್ ನಾ ನಾ ಅನ್ನೋದು ಬರುತ್ತೆ, ಆ ಅಂತ, ಆ ಅಂದರೆ ಅದ್ಯಾವುದು ಷಷ್ಠಿ ವಿಭಕ್ತಿ ಅನ್ನೋದಾಗಿದೆ. ಆ ಅಂದರೆ ಷಷ್ಠಿ ವಿಭಕ್ತಿ.